ನಮಸ್ಕಾರ ಗುರು, ನೀವು ನೋಡ್ತಿದ್ರೆ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಗುರು, RCB ಆಟಗಾರರು ಮೇನಾಗಿ ವಿರಾಟ್ ಕೊಹ್ಲಿ, will Jacks ಮತ್ತು ಕರಣ್ ಶರ್ಮಾ ಅವರು ಬೆಂಕಿ ಆಟ ಆಡಿದಾರೆ ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ 3 ದಿನದ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಅದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ಲಾಸ್ಟ್ ಮ್ಯಾಚ್ RCB ತಂಡ KKR ಸೋತು ಕೂಡ ಆಯಿತು. ಅದ್ರ ಬಗ್ಗೆ ಕೂಡ ಚರ್ಚೆ ಆಯಿತು, ಮೋಸ ಆಗಿ ಎಲ್ಲ ಅಂತ ಮುಗೀತು ಅಂತ ಹೇಳಬೇಕು. ಇನ್ನು ಮುಂದೆ RCB ತಂಡ ಇಲ್ಲಿಂದ ಪ್ಲೇ ಆಫ್ಗೆ ಯಾವುದೇ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ ಅದು ಹೈದರಾಬಾದ್, ಅದು ಕೂಡ 20ನೇ ತಾರೀಕು ಅಂತ ಹೇಳಬೇಕು. ಅವ್ರ ವಿರುದ್ಧ ನಮ್ಮ RCB ತಂಡ ಗೆಲ್ಲಬೇಕು, ಅದು ಕೂಡ ಅವರ ಓಮ್ ಗ್ರೌಂಡ್ ಅಂತ ಹೇಳಬೇಕು. ಇನ್ನೇನು ಪ್ಲೇ ಆಫ್ ಮತ್ತು ಹೋಗೋದಿಲ್ಲ, ಮಾನ ಮರ್ಯಾದೆ ಉಳಿಸ್ಕೊಳ್ಳೋಕೆ ಸರಿ ಗೆಲ್ಲಬೇಕು RCB ತಂಡ ಅಂತ ಹೇಳಬೇಕು. ಒಳ್ಳೊಳ್ಳೆ ಆಟಗಾರರಿಗೆ ಯಂಗ್ಸ್ಟರ್ಗಳಿಗೆ ಚಾನ್ಸ್ ಕೊಡಿ ಅಂತ ಬಯಸೋಣ ಗುರು. ನೀವಂತ ಕಾಣಿಸೋ ಕಮೆಂಟ್ ಮಾಡಿ, ನಿಮ್ಮ ಪ್ರಕಾರ ಯಾವ ಆಟಗಾರರಿಗೆ ಚಾನ್ಸ್ ಕೊಟ್ಟು ಚೆನ್ನಾಗಿರುತ್ತೆ RCB ತಂಡದ ಕಾಣಿಸೋ ಕಮೆಂಟ್ ಮಾಡಿ ಗುರು. ವಿರಾಟ್ ಕೊಹ್ಲಿ, will Jacks, Karan Sharma ಅವರು ಯಾವ ರೀತಿ ಆಟ ಆಡೋರು ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಮೊದಲಾಗಿ ವಿರಾಟ್ ಕೊಹ್ಲಿ ರೇಟೆಡ್ ಹೋಯ್ತೀನಿ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಗುರು 49 ಬಾಲಲ್ಲಿ 76 ನೋಡದೆ ಔಟ್ ಆದ್ರು ಅಂತ ಹೇಳ್ಬೇಕು. ಇದರಲ್ಲಿ 4 ಸಿಕ್ಸ್ ಮತ್ತು 6 ಫೋರ್ ಇತ್ತು ಅಂತ ಹೇಳಬೇಕು. ಇನ್ನು will Jacks ಅವರು ಬೆಂಕಿ ಆಟ ಆಡಿದ್ರು ಅಂತ ಹೇಳ್ಬೇಕು. 23 ಬಾಲಲ್ಲಿ 48 ನೋಡಿದ್ರು ಅಂತ ಹೇಳಬೇಕು. ಇನ್ನೊಂದು 50 ಆಗೋದು ಕೂಡ ಮಿಸ್ ಆಯ್ತು ಅಂತ ಹೇಳ್ಬೇಕು. ಇನ್ನು ಕರಣ್ ಶರ್ಮಾ ಅವರು ಬೆಂಕಿ ಆಟ ಆಡ್ರು ಅಂತ ಹೇಳ್ಬೇಕು. ಬೌಲಿಂಗಲ್ಲಿ 3 ವಿಕೆಟ್ನ ಕಿತ್ತು ಅಂತ ಹೇಳ್ಬೇಕು. ಬ್ಯಾಟಿಂಗಲ್ಲಿ 18 ರನ್ ನೋಡ್ರು ಅಂತ ಹೇಳ್ಬೇಕು. 11 ಬಾಲ್ಗೆ 18 ರನ್ ನೋಡ್ರು ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ KKR almost ಅಲ್ಲಿ ಮ್ಯಾಚ್ನ ಗೆಲ್ಲಿಸ್ಬಿಟ್ಟಿದ್ರು ಗುರು. ಯಾರು ಕೂಡ ಹೂವೇನು ಮಾಡ್ಕೊಂತಾರೆ ಅಂತ ಹೇಳ್ಬೇಕು. ಆ ರೀತಿ ಬರುತ್ತೆ RCB ಕ್ಲೋಸ್ಗೆ ಅಂತ. ಕರುಣ್ ಶರ್ಮಾ ನಾನಿದ್ದೀನಿ ಗುರು, ಹೊಸ ಆಟಗಾರ ಅಂದರೆ ಅವ್ರು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗೈತೆ IPL, ನಾನು RCB ತಂಡ ಗೆಲ್ಸ್ಕೊಡ್ತೀನಿ ಅಂತ ಭರವಸೆ ಕೊಟ್ಟರು ಅಂತ ಹೇಳ್ಬೇಕು. ಆದರೆ ಮಿಚ್ಚ ಸ್ಟಾಕ್ಸ್ ಅವರು ಒಳ್ಳೆ ಕ್ಯಾಚ್ ಇಟ್ರು ಅಂತ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಅಂತ ನಂತರ RCB ತಂಡ 1ರಿಂದ ಸೋಲ್ತು ಅಂತ ಹೇಳ್ಬೇಕು. ಅದ್ರ ಬಗ್ಗೆ ನೋ ಬಾಲು ಗೀ ಬಾಲು ಏನಾರು RCB ತಂಡ ಪರ ಬಂದಿತ್ತು ಅಂತ ಅಂದಿದ್ರೆ RCB ತಂಡ ಪಕ್ಕಾ ಮ್ಯಾಚ್ ಗೆಲ್ಲೋದು ಅಂತ ಹೇಳ್ತೀನಿ. ನೆಕ್ಸ್ಟ್ ಮ್ಯಾಚ್ ಹೈದರಾಬಾದ್ ವಿರುದ್ಧ RCB ತಂಡ ಅವರಿಗೆ ಚಾನ್ಸ್ ಕೊಡಬೇಕು. ನಿಮ್ಮ ಪ್ರಕಾರ ಅಂತ ಕಾಣಿಸೋ ಕಮೆಂಟ್ ಮಾಡಿ. ನೆಕ್ಸ್ಟ್ ಮ್ಯಾಚ್ RCB ತಂಡ ಹೈದರಾಬಾದ್ ವಿರುದ್ಧ ಗೆದ್ದೆ ಸೇಡ್ನ ತೀರಿಸ್ಕೋತಾರ ಅಥವಾ ಮತ್ತೊಂದು ಸೋಲು ಈ ಸೀಸನಲ್ಲಿ ಕಾಣ್ತಾರ ಅಂತ ಕಾಣಿಸೋ ಕಮೆಂಟ್ ಮಾಡಿ. ಈ ಸಲ RCB ತಂಡ ಅಷ್ಟು ಮ್ಯಾಚ್ ಯಾವ ತಂಡನೂ ಕೂಡ ಸೋತಿಲ್ಲ ಅಂತ ಹೇಳ್ಬೇಕು. ಮತ್ತು ಕಳಪೆ ಆಟ ನೀಡ್ತಾರೆ ಲಾಸ್ಟ್ 3-4 ಮ್ಯಾಚ್ RCB ತಂಡ, ಆದರೆ ತುಂಬ ಕ್ಲೋಸಿಗೆ ಬಂದು ಸೋಲ್ತಾ ಇದ್ದಾರೆ ಅಂತ ಹೇಳ್ಬೇಕು ಗುರು. ಸಿಗೋಣ ಎಷ್ಟು ತಡ. ನಮಸ್ಕಾರ, ಜೈ RCB ಗುರು. ಮುಂದಿನ ಸಲ ಕಪ್ ನಮ್ಮದೇ ಗುರು.